ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ನೀವು ನೋಡ್ತಿದ್ದೀರಾ SIDDU GOWDA YouTube channel. ಧರ್ಮಸ್ಥಳದಲ್ಲಿ ಯಾರು ಏನೇ ಎಷ್ಟೇ ಅಪಪ್ರಚಾರ ಮಾಡಿದ್ರು ಧರ್ಮಸ್ಥಳಕ್ಕೆ ಬರುವಂತ ಭಕ್ತಾದಿಗಳ ಸಂಖ್ಯೆ ಯಾವತ್ತೂ ಕಡಿಮೆ ಆಗ್ಲಿಲ್ಲ, ಆಗೋದು ಇಲ್ಲ. ಯಾರು ಎಷ್ಟೇ ಷಡ್ಯಂತ್ರ ಮಾಡಿದ್ರು ಅವ್ರು ಮಾಡಿರುವಂತ ಷಡ್ಯಂತ್ರ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಸೊ ದಯವಿಟ್ಟು ಪ್ರತಿಯೊಬ್ಬ ಧರ್ಮಸ್ಥಳದ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬನ್ನಿ ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಲ್ಲಿ ಭಗವಂತ ಶ್ರೀ ಮಂಜುನಾಥನ ಸ್ವಾಮಿಯ ದರ್ಶನವನ್ನು ಮಾಡಿ, ಅನ್ನ ಅನ್ನಪೂರ್ಣದಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸಿ, ಯಾವುದೇ ರೀತಿಯಾದಂತಹ ಆ ಬೇರೆ ಬೇರೆ ಷಡ್ಯಂತ್ರದ ಮಾತು ಅಪಪ್ರಚಾರಗಳಿಗೆ ಯಾರು ಕೂಡ ಕಿವಿ ಕೊಡ್ಬೇಡಿ. ಧರ್ಮಸ್ಥಳಕ್ಕೆ ಬನ್ನಿ, ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬನ್ನಿ. ನೋಡ, ಒಂದಿಬ್ರು ಮಾತಾಡ್ತೀನಿ ಇಲ್ಲಿ, ಯಾರಾದ್ರೂ ಧರ್ಮಸ್ಥಳ ಪರವಾಗಿ ಯಾರು ಮಾತಾಡ್ತಾರೆ ಕೇಳೋಣ. ಸೊ ಧರ್ಮಸ್ಥಳದಲ್ಲಿ ಇದ್ದೀವಿ. ಇಲ್ಲಿಗೆ ಬರುವಂತ ಭಕ್ತಾದಿಗಳು ಯಾವ ಮೈಂಡ್ ಸೆಟ್ ಇಂದ ಬರ್ತಾರೆ, ಅವ್ರ ಮನ್ಸಲ್ಲಿ ಏನಿದೆ, ಈ ಧರ್ಮಸ್ಥಳ ಆಗ್ತಿರುವಂತ ಈ ಚಟುವಟಿಕೆಗಳ ಬಗ್ಗೆ, ಇಲ್ಲಿ ನಡೀತಿರುವಂತ ಷಡ್ಯಂತ್ರಗಳ ಬಗ್ಗೆ ಏನು ಹೇಳ್ತಾರೆ ಅದನ್ನ ಕೇಳೋಣ. ಇಲ್ಲಿ ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ದು ಊರು?
Tumakuru sir.
So Tumakuru.
Tumakuru district
So ನೀವು ಧರ್ಮಸ್ಥಳಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದೀರಿ?
ಸರ್. ನಂಗೀಗ ಮೂವತ್ತ ಏಳು ವರ್ಷ.
ಹಾ,
ಒಂದು ಇಪ್ಪತ್ತ ಎಂಟು ವರ್ಷ ನನ್ನ ತಿಳಿದ ಮಟ್ಟಿಗೆ ಒಂದು ಇಪ್ಪತ್ತೆಂಟು ವರ್ಷದಿಂದ ಬರ್ತಾ ಇದೀವಿ ಸರ್. ನಮ್ಮ ಕುಟುಂಬ ರೆಗ್ಯುಲರ್ ಆಗಿ ಬರ್ತಾ ಇದೆ ಸರ್.
ಸೊ ಇಪ್ಪ ಇಪ್ಪತ್ತೆಂಟು ವರ್ಷದಿಂದ ಧರ್ಮಸ್ಥಳಕ್ಕೆ ಬರ್ತಾ ಇದೀರಿ.
ಪ್ರತಿ ವರ್ಷ ತಿಂಗಳಲ್ಲಿ ಒಂದ್ಸಲ ಆದ್ರೂ ಬರ್ತೀವಿ, ಇಲ್ಲ ವರ್ಷಕ್ಕೆ ಒಂದು ಆರರಿಂದ ಎಂಟು ಎಂಟು ಬಾರಿ ಆದ್ರೂ ಬಂದೇ ಬರ್ತೀವಿ ಸರ್.
ಸೊ ವರ್ಷಕ್ಕೆ ಒಂದು ವರ್ಷಕ್ಕೆ ಆರರಿಂದ ಎಂಟು ಸರಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತೀರಿ. ಸೊ ಇವತ್ತಿನ ಈಗಿನ ಸನ್ನಿವೇಶ ನೋಡಿದ್ರೆ ಧರ್ಮಸ್ಥಳದ ಬಗ್ಗೆ ಏನೇನ್ ನಡೀತಾ ಇದೆ, ಟಿವಿಲೆಲ್ಲ ನ್ಯೂಸ್ ಅಲ್ಲೆಲ್ಲ ನೋಡ್ತಾ ಇದೀರಿ ನೀವು.
ನಾನು
ಸೊ ಧರ್ಮಸ್ಥಳದ ಬಗ್ಗೆ ಆ ನಿಮ್ಮ ಅಭಿಪ್ರಾಯ ಏನ್ ಹೇಳಿ?
ಸರ್, ಅದು ಸತ್ಯಕ್ಕೆ ದೂರವಾದದ್ದು.
ಓಕೆ,
ಆ ತರದ್ದೆಲ್ಲ ಏನೂ ಇಲ್ಲ. ಸುಮ್ಮನೆ ಕೆಲವರು ಹಬ್ಸಿದ್ದಾರೆ, ಇದ್ ಮಾಡಿದ್ದಾರೆ. ಬಟ್ ನಾನು ಇಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಇಲ್ಲೇ ಎಂ ಎಸ್ ಡಬ್ಲ್ಯೂ ಕೂಡ ಓದಿದ್ದೆ, ಎಸ್ ಎಂ ಕಾಲೇಜ್.
ಸೊ ನೀವು ಎಸ್ ಡಿ ಎಂ ಕಾಲೇಜು ಉಜಿರೆನಲ್ಲಿ ಇಲ್ಲೇ ಓದಿರೋದು ನೀವು. ಸೊ ನೀವು ಇಲ್ಲೇ ಓದಿರೋದು.
ಹಾ ಸರ್, ನಾನು ಇಲ್ಲೇ ಓದಿರೋದು ನಾನು.
ಓಕೆ, ಸೊ ಇಲ್ಲೇ ಓದಿ ಈ ಕ್ಷೇತ್ರದ ಬಗ್ಗೆ ಇಷ್ಟು ದೊಡ್ಡದಾಗಿ ಅಪಪ್ರಚಾರವನ್ನ ಮಾಡ್ತಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಖಂಡಿಸ್ತೀರಾ ಇಲ್ಲ ಅವ್ರು ಮಾಡ್ತಿರೋದು ಸರಿ ಅಂತ ಹೇಳ್ತೀರಾ? ಅದ್ರ ಬಗ್ಗೆ ಮಾತಾಡಿ.
ಸರ್, ಅದು ತಪ್ಪು ಅಂತ ಹೇಳ್ತೀನಿ ಸರ್.
ಓಕೆ
ಯಾವುದೋ ಒಂದು ಕಾರಣ ಇಟ್ಕೊಂಡು ಒಂದು ಇದ್ ಮಾಡೋದು, ಅದು ಷಡ್ಯಂತ್ರ ಮಾಡೋದು ಸರಿ ಅಲ್ಲ. ಕ್ಷೇತ್ರದ ಮೇಲೆ ಎಲ್ಲರಿಗೂ ಜನಕ್ಕೆ ಭಕ್ತಿ ಇದೆ, ಗೌರವ ಇದೆ. ಕಾವಂದ್ರ ಬಗ್ಗೆನೂ ಅಷ್ಟೇ, ಕ್ಷೇತ್ರದ ಮೇಲೆ ತುಂಬಾ Annappa swamy ಮೇಲೆ ಆಗಿರ್ಬೋದು, ಮಂಜುನಾಥ ಸ್ವಾಮಿ ಮೇಲೆ ಆಗಿರ್ಬೋದು, ಎಲ್ಲರಿಗೂ ನಂಬಿಕೆ ಇದೆ. ಅದು ಸತ್ಯ ಏನೋ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಓಕೆ
ಯಾರು ಏನು ಆ ಧರ್ಮಸ್ಥಳದ ಬಗ್ಗೆ ಭಯಭೀತಿ ಪಡೋದ್ ಬೇಕಾಗಿಲ್ಲ.
ಆ, ಎಂದಿನಂತೆ ಬರ್ತಿದ್ರು ಅದೇ ತರ ಬಂದು ಹೋಗ್ಬೋದು.
ಓಕೆ.
ನಮ್ಗೆ ಧರ್ಮಸ್ಥಳ ಅಂದ್ರೆ ನಮ್ಮ ತಾಯಿ ಸಮಾನ ಅಷ್ಟೇ.
ಸೊ ಧರ್ಮಸ್ಥಳ ಅಂದ್ರೆ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಅಂದ್ರೆ Annappa swamy. ಸೊ ನೀವೇನ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವೆಲ್ಲ ಇವಾಗ ಬಂದಿದ್ದೀವಿ ಸರ್.
ನೀವು ನೀವು ಇವಾಗ ಬಂದಿದ್ದೀರಾ?
ಇನ್ನು ಇವಾಗ ಬಂದಿದ್ದೀವಿ ಹೋಗಿ. ಹಾ, ಇನ್ನು ಇವಾಗ ಬಂದಿದ್ದೀವಿ ಸರ್.
ಸೊ ನೀವು ಕೇಳಿದ್ ಕೇಳಿದ್ರಲ್ಲ ಸ್ನೇಹಿತರೆ, ಧರ್ಮಸ್ಥಳಕ್ಕೆ ಬರುವಂತ ಭಕ್ತಾದಿಗಳು ಯಾವತ್ತಿಗೂ ಕೂಡ ಧರ್ಮಸ್ಥಳದ ಬಗ್ಗೆ ಯಾರೇ ಏನ್ ಹೇಳಿದ್ರು ಅದನ್ನು ಕೇಳಲ್ಲ. ಯಾಕಂದ್ರೆ ಧರ್ಮಸ್ಥಳದ ಸತ್ಯಾಸತ್ಯತೆ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಗೊತ್ತು. ಇಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿಯಾದಂತಹ ಅನುಚಿತ ಘಟನೆಗಳು ನಡೆಯೋದಿಲ್ಲ. ಯಾವುದೋ ಒಂದು ಆ ಅಸಹಜವಾಗಿ ನಡೆದಿರುವಂತಹ ಘಟನೆ ಘಟನೆಯನ್ನ ಇಟ್ಕೊಂಡು ಇಲ್ಲಿ ಇರುವಂತಹ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮೇಲೆ ಹಾಗೂ ಇಲ್ಲಿ ನಮ್ ನಮ್ಮ ಕಾವಂದರ ಮೇಲೆ ಯಾವುದೇ ರೀತಿಯಾದಂತಹ ಅಪರ ಮಾಡಿದ್ರು ನಮ್ಮ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಅದನ್ನ ಆ, ನಂಬೋದಿಲ್ಲ.
ನಾವು ಯಾವತ್ತೂ ಕಡಿಮೆ ಮಾಡ್ಕೊಳ್ಳಲ್ಲ.
ನಂಬಕ್ಕೆ ಅವರು ಆಗೋದಿಲ್ಲ.
ದೇವ್ರ ಮೇಲೆ ಇರೋ ಭಕ್ತಿ ಯಾವತ್ತೂ ಕಮ್ಮಿ ಆಗಲ್ಲ.
ದೇವರ ಭಕ್ತಿ, ದೇವರ ಮೇಲಿರುವಂತ ಭಕ್ತಿ ಅವ್ರಿಗೆ ಯಾವತ್ತೂ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಬಿಟ್ಕೊಡೋದಿಲ್ಲ ಅಷ್ಟೇ.
ಸೊ ಎಲ್ಲರೂ ನಮ್ಮ ಚಾನೆಲ್ ನೋಡ್ತಾ ಇರಿ.
ನಮ್ಮ ಧರ್ಮನ ಅವರ ನಡಿಗೆದೆ ಅಷ್ಟೇ.
ಸೊ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾರೆ, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ತಾರೆ. ಧನ್ಯವಾದ.